ಮುಳಬಾಗಿಲಲ್ಲಿ ಈ ದಿನ ಅಂಬೇಡ್ಕರ್ ಭವನದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಹೊಸ ಪದಾಧಿಕಾರಿಗಳ ಸಭೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೇವೆ. ಹೊಸಬರ ಸೇರ್ಪಡೆ, ಹೊಸ ಪದಾಧಿಕಾರಿಗಳ ಆಯ್ಕೆ. ಮುಳಬಾಗಿಲಿನ ಎಲ್ಲ ಹೋಬಳಿ, ಅದು ಬೈರಕೂರು ಹೋಬಳಿ ಇರ್ಬೋದು, ತಾಯಲೂರು ಹೋಬಳಿ ಇರ್ಬೋದು, ದುಗ್ಗಸಂದ್ರ ಹೋಬಳಿ ಇರ್ಬೋದು, ಆವಣಿ ಹೋಬಳಿ ಇರ್ಬೋದು, ಕಸಬಾ ಹೋಬಳಿ ಇರ್ಬೋದು, ಎಲ್ಲ ಹೋಬಳಿಗಳಿಂದ ಇವತ್ತು ಈ ಹೊಸ ಸೇರ್ಪಡೆಗೆ ಆಯ್ಕೆಯಾಗಿ ಹೊಸ ಪದಾಧಿಕಾರಿಗಳಾಗಿ ಘೋಷಣೆ ಆಗಿದ್ದಾರೆ. ಇದರಲ್ಲಿ ಆ ಹಳೆಯ ಸಮಿತಿಯಲ್ಲಿದ್ದಂಥ ಕುಮಾರ್ ಅವರನ್ನು ರಾಜ್ಯ ಸಮಿತಿಗೆ ಘೋಷಣೆ ಮಾಡಿದ್ದೀವಿ. 4 ಜನ ಅಮರ್ ಮತ್ತು ಅವರ ತಂಡವನ್ನು ಈರಪ್ಪ ಇವನ್ನೆಲ್ಲರೂ ಕೂಡ ನಾವು ಜಿಲ್ಲಾ ಮಟ್ಟಕ್ಕೆ ತಗೊಂಡಿದ್ದೀವಿ. ಹಾಗೆಯೇ ತಾಲೂಕು ಮಟ್ಟದಲ್ಲಿ 5 ಜನ ಪದಾಧಿಕಾರಿಗಳು, ಅದರಲ್ಲಿ ಸಂಸಂದ್ರ ಅಶೋಕ್ ಅವರ ನೇತೃತ್ವದಲ್ಲಿ ಹೊಸ ಸಮಿತಿಯನ್ನು ಆಯ್ಕೆ ಮಾಡಿದ್ದೀವಿ. ಅಲ್ಲೂ ಕೂಡ ತಾಲೂಕು ಮಟ್ಟದ ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಖಜಾಂಚಿಗಳನ್ನು ಆಯ್ಕೆ ಮಾಡಿದ್ದೀವಿ. ಯುವ ಘಟಕದ ಇಬ್ಬರನ್ನ ಆಯ್ಕೆ ಮಾಡಿದ್ದೀವಿ. ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರನ್ನಾಗಿ ಗುರುಮೂರ್ತಿನ ಆಯ್ಕೆ ಮಾಡಿದ್ದೀವಿ. ಹೊಸ ತಾಲೂಕು ಕಮಿಟಿಯ ಗೌರವಾಧ್ಯಕ್ಷರನ್ನಾಗಿ ಗುರುಮೂರ್ತಿಯವರನ್ನು ಆಯ್ಕೆ ಮಾಡಿದ್ದೀವಿ. ಹೀಗೆ ಒಟ್ಟು ಇಡೀ ತಾಲೂಕಲ್ಲಿ 23 ಪದಾಧಿಕಾರಿಗಳ ನೇಮಕ ಮಾಡಿ ಮುಂದಿನ ತಿಂಗಳು ಜನವರಿ 5ನೇ ತಾರೀಕು ರಂಗಮಂದಿರದಲ್ಲಿ, ಇದೇ ಮುಳಬಾಗಿಲಿನ ರಂಗಮಂದಿರದಲ್ಲಿ 230 ಪದಾಧಿಕಾರಿಗಳ ಒಂದು ಕಾರ್ಯಾಗಾರವನ್ನು, ತರಬೇತಿ ಕಾರ್ಯಾಗಾರವನ್ನು ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅವಶ್ಯಕತೆ ಏನಿದೆ, ಮುಳಬಾಗಿಲಲ್ಲಿ ಅದನ್ನು ಹೇಗೆ ಬೆಳೆಸಬೇಕು, ಅದರ ಗೊತ್ತು ಗುರಿಗಳೇನು, ಅದರ ಧ್ಯೇಯಗಳೇನು, ಅದರ ಪ್ರಣಾಳಿಕೆ ಏನು, ಸಂವಿಧಾನ ಏನು, ಎಲ್ಲವನ್ನೂ ಕೂಡ ಒಂದು ದಿವಸದಲ್ಲಿ ಕಾರ್ಯಾಗಾರ ಮಾಡಿ ಹೊಸ ಪದಾಧಿಕಾರಿಗಳಿಗೆ ಹೊಸ ಮಾಹಿತಿಯನ್ನು ಕೊಟ್ಟು ಅವರ ಮನಸ್ಸಲ್ಲಿ ಹಳೆಯ ವಿಚಾರಗಳು ಏನಿತ್ತು ಅದನ್ನೆಲ್ಲ ತೆಗೆದು ಹೊಸ ವಿಚಾರಗಳನ್ನು ಮತ್ತು ಪ್ರಬುದ್ಧ ಭಾರತವನ್ನು ಕಟ್ಟೋದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಮಹತ್ತರವಾದಂಥ ಒಂದು ಕಾರ್ಯಾಗಾರವನ್ನು ಜನವರಿ 5ನೇ ತಾರೀಕು ಮಾಡ್ತಾ ಇದ್ದೀವಿ. ಈ ಮಾಹಿತಿಯೊಂದಿಗೆ ಇವತ್ತು ಈ ಹೊಸ ಪದಾಧಿಕಾರಿಗಳ ಆಯ್ಕೆಯೊಂದಿಗೆ ಮುಳಬಾಗಿಲಲ್ಲಿ ಹೋರಾಟದ ಜೀವನದಲ್ಲಿ ಬಹಳ ಮಹತ್ತರವಾದಂಥ ಒಂದು ಹೊಸ ಮನ್ವಂತರವನ್ನು ನಾವು ಆರಂಭ ಮಾಡಿದ್ದೀವಿ ಅಂತೇಳಿ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದುವರೆಗೂ ಅಂಬೇಡ್ಕರನ್ನ ಬಳಕೆ ಆಯಿತು, ಹೆಸರು ಬಳಕೆ ಆಯಿತು, ಲೆಟರ್ ಬಳಕೆ ಆಯಿತು. ಆದರೆ ಇವತ್ತಿಂದ ಅಂಬೇಡ್ಕರ್, ನಿಜ ಅಂಬೇಡ್ಕರ್ ಹೇಗೆ ಅನ್ನೋದನ್ನು ನಾವು ಹೋರಾಟದ ಮೂಲಕ ತೋರಿಸ್ತಕ್ಕಂಥ ದಿನಗಳು ಹತ್ರ ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಇವತ್ತು ಹೊಸ ಸಮಿತಿಯನ್ನು ಆಯ್ಕೆ ಮಾಡಿದ್ದೀವಿ. ಆ ಹೊಸ ಪದಾಧಿಕಾರಿಗಳ ಏನು ಪದಗ್ರಹಣದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ರಾಜ್ಯ ಮಟ್ಟದವರು, ರಾಷ್ಟ್ರ ಮಟ್ಟದವರು, ನನ್ನ ಜೊತೆಯಲ್ಲಿ ವೆಂಕಟೇಶ್, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಅಗ್ರಹಾರ, ಹಾಗೆಯೇ ನಾಗರಾಜ್, ಕುಮಾರ್, ಇನ್ನೂ ಅನೇಕ ಜನ ಪದಾಧಿಕಾರಿಗಳು ಇವತ್ತೆಲ್ಲ ಸೇರಿ ಆಯ್ಕೆ ಮಾಡಿದ್ದೀವಿ. ಅಂಬರೀಷ್ ಇದರಲ್ಲಿ ಮಹತ್ತರವಾದಂಥ ಪಾತ್ರ ವಹಿಸ್ತಾರೆ. ನಮ್ಮ ಶೆಟ್ಟಹಳ್ಳಿ ನಾಗರಾಜ್ ಮಹತ್ತರವಾದಂಥ ಪಾತ್ರ ವಹಿಸ್ತಾರೆ. ಹೊಸ ಕಮಿಟಿ ಏನು ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಆಯ್ಕೆ ಆಗಿರ್ತಕ್ಕಂಥ ಈ ಹೊಸ ಕಮಿಟಿಗೆ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಶುಭಾಶಯಗಳನ್ನು ಘೋಷಣೆ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.
ನೂತನ ಪದಾಧಿಕಾರಿ.
ಇವರೆಗೂ ಕಾಂಗ್ರೆಸ್ ನೋಡಿದ್ದಾರೆ, ಬಿಜೆಪಿ ನೋಡಿದ್ದಾರೆ, ಜೆಡಿಎಸ್ ನೋಡಿದ್ದಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು ನೋಡಿದ್ದಾರೆ. ಇವತ್ತು ಅವ್ರಿಗೆ ಹೊಸ ಜೀವನ ಪ್ರಾರಂಭ ಆಗಿದೆ. ಅವರು ನಡೆನೇ ಬೇರೆ ಇರ್ತದೆ, ಅವರ ನುಡಿನೇ ಭಿನ್ನವಾಗಿರ್ತದೆ ಮತ್ತು ಅವ್ರ ಮೇಲೆ ಹೊಸ ಜವಾಬ್ದಾರಿ ಇದೆ. ಇಡೀ ತಾಲೂಕಲ್ಲಿ ಶೋಷಿತ ಜನಾಂಗಗಳಿಗೆ ವಿಮೋಚನೆ ನೀಡ್ತಕ್ಕಂಥ ಹೊಸ ಹೋರಾಟಕ್ಕೆ ನಾಂದಿ ಆಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಅವ್ರಿಗೆ ಈ ಸಂದೇಶವನ್ನು ಹೇಳೋದು.